ಹಾಯ್, ನಮಸ್ಕಾರ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಮಿಸ್ಟರ್ Kanjan ಹಾಗೆ ಧನಂಜಯನ ನಡುವೆ ನಡೆಯಿರ್ತಕ್ಕಂಥ ಫೈಟನ್ನು ಎಲ್ಲರೂ ಕೂಡ ನೋಡಿರ್ತೀರ. ಅದೇ ಒಂದು ವಿಷಯವನ್ನು ಇಟ್ಕೊಂಡು ಕೆಲವೊಂದು ನ್ಯೂಸ್ ಚಾನಲ್ಸ್ ದೊಡ್ಡ ನ್ಯೂಸೆನ್ಸನ್ನು ಕ್ರಿಯೇಟ್ ಮಾಡ್ತಾ ಇದೆ. ಯಾಕೆ ಅಂತಂದರೆ Kanjan ಹಾಗೆ ಧನಂಜಯನ ನಡುವೆ ಇರ್ತಕ್ಕಂಥ ಫೈಟ್ ನಡೆದೋಗಿದೆ. ಸೊ ಅದನ್ನು ಸರಿ ಮಾಡ್ಕೊಳ್ತಕ್ಕಂಥ ಕೆಪಾಸಿಟಿ, ಬುದ್ಧಿವಂತಿಕೆ ನಮ್ಮ ಅರಣ್ಯ ಇಲಾಖೆಗಾಗಿರ್ಬೋದು, ಹಾಗೆ ದಸರಾ ಉಸ್ತುವಾರಿಯನ್ನು ವಹಿಸ್ಕೊಂಡಿರ್ತಕ್ಕಂಥ ಅಧಿಕಾರಿಗಳಿಗೆ ಇದೆ. ಸೊ ಮುಗಿದು ಹೋಗಿರ್ತಕ್ಕಂಥ ಅಧ್ಯಾಯವನ್ನ ಪದೇ ಪದೇ ದೊಡ್ಡ ಮಾಡ್ತಕ್ಕಂಥ ಕೆಲಸವನ್ನ ಕೆಲವೊಂದು ಮೀಡಿಯಾಗಳು ಮಾಡ್ತಾ ಇವೆ. ಸ್ನೇಹಿತರೆ, ಆ್ಯಕ್ಚುಲಿ ದಸರಾಗೆ ಒಂದು ಆನೆಗಳನ್ನ ಕರ್ಕೊಂಡ್ ಬರಬೇಕು ಅಂತಂದ್ರೆ ಅದಕ್ಕೆ ತುಂಬ ಫಾರ್ಮಾಲಿಟೀಸ್ ಅನ್ನೋದಿರುತ್ತೆ. ಒಂದು ಆನೆ ಚೆನ್ನಾಗಿದ್ರೆ ಅಷ್ಟೇ ಸಾಲದು, ಅದರ ಒಂದು ಬಿಹೇವಿಯರ್ ಅನ್ನೋದು ತುಂಬ ಚೆನ್ನಾಗಿರ್ಬೇಕು. ಒಂದು ಕ್ಯಾಂಪಲ್ಲಿ ಇರ್ತಕ್ಕಂಥ ಬೆಸ್ಟ್ ಬಿಹೇವಿಯರ್ ಅನ್ನೋ ಆನೆಗಳು ಯಾವ್ದಿರುತ್ತೋ ಆ ಆನೆಗಳನ್ನೇ ಅಲ್ಲಿ ಸೆಲೆಕ್ಟ್ ಮಾಡಿರ್ತಾರೆ. ಹೌದು, ಆ ಒಂದು ಘಟನೆ ನಿನ್ನೆ ನಡೆದಿದ್ದು ಒಂದು ಆಕಸ್ಮಿಕ ಆಯ್ತಾ. ಸೊ ಈ ಒಂದು ವನ್ಯಜೀವಿ ವಿಭಾಗದಲ್ಲಿ ಅವುಗಳ ಒಂದು ಬಿಹೇವಿಯರನ್ನು ನಾವು ಪ್ರೆಡಿಕ್ಟ್ ಮಾಡೋದಕ್ಕಾಗೋದಿಲ್ಲ, ಸಮ್ಟೈಮ್ಸ್ ಆಗುತ್ತೆ. ಆದರೆ ಆ ವಿಚಾರವನ್ನು ಅವ್ರಿಗೆ ಯಾವ ರೀತಿ ಸರಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಬುದ್ಧಿವಂತಿಕೆ ಇರುತ್ತೆ. ಅದನ್ನು ಕೆಲವೊಂದು ಮಾಧ್ಯಮಗಳು ಎಸ್ಪೆಷಲಿ ಅವುಗಳ ಒಂದು ಊಟದ ಶೈಲಿ ಆಗಿರ್ಬೋದು, ಅವುಗಳ ಡಯಟ್ ಆಗಿರ್ಬೋದು, ಸೊ ಇದನ್ನು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇವೆ. ಹಾಗಾದರೆ ನನ್ನ ಪ್ರಶ್ನೆ ಏನು ಅಂತಂದರೆ, ಈ ಒಂದು ಮಾಧ್ಯಮಗಳಿಗೆ ಆನೆಗಳ ಬಗ್ಗೆ ಎಷ್ಟು ಗೊತ್ತು ಅನ್ನೋದು ನನ್ನ ಪ್ರಶ್ನೆ. ಯಾಕೆ ಅಂತಂದರೆ ಎಲ್ಲೋ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಹಿಂಗೆ ಆನೆ ಓಡೋಯ್ತಂತೆ ಇದ್ರ ಬಗ್ಗೆ ನ್ಯೂಸ್ ಮಾಡಿ ಮಾತಾಡೋದು ಮುಖ್ಯ ಅಲ್ಲ. ಸೊ ನಮಗೆ ಆನೆಗಳ ಬಗ್ಗೆ ಎಷ್ಟು ಗೊತ್ತು, ಆನೆಗಳ ಬಿಹೇವಿಯರ್ ಬಗ್ಗೆ ಎಷ್ಟು ಗೊತ್ತು ಅಂತ ಆ ಒಂದು ಮಾಧ್ಯಮಗಳು ಪ್ರಶ್ನೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತಂದರೆ ಹೌದು, ನನಗೆ ಒಂದು ವಿಷಯ ಸಿಕ್ಕಾಪಟ್ಟೆ ಬೇಜಾರಾಯಿತು. ಈಗಿನ ಕಾಲದಲ್ಲಿ ಸೊ ಒಂದು ಗವರ್ನಮೆಂಟ್ ABCD ಅಂತ ಏನು ಕ್ಲಾಸ್ ಸಿಸ್ಟಮ್ಸ್ ಇದೆಯೋ, ಸೊ ಇದರಲ್ಲಿ ಸೊ ಒಂದು C ಆಗಿರ್ಬೋದು, B ಗ್ರೂಪಲ್ಲಿ ಆಗಿರ್ಬೋದು, ಆ ಒಂದು ಪೊಸಿಷನ್ಗೆ ಹೋಗ್ಬೇಕು ಅಂತಂದರೆ ಅವ್ರದ್ದು ಆಗಿರ್ತಕ್ಕಂಥ ಕ್ವಾಲಿಫಿಕೇಷನ್ ಅಷ್ಟೇ ಇರುತ್ತೆ, ಹಾಗೆ ಎಕ್ಸ್ಪೀರಿಯನ್ಸ್ ಅನ್ನೋದು ಅಷ್ಟೇ ಇರುತ್ತೆ. ಸೊ ಅದರಲ್ಲಿ ಯಾರೋ ಒಬ್ಬ ಆನೆ ತಜ್ಞರಂತೆ, ನಾನು ಇದುವರೆಗೂ ಎಲ್ಲೂ ಕೂಡ ಆ ಹೆಸರನ್ನ ಕೇಳಲಿಲ್ಲ. ಅವರು ಸೊ ನಮ್ಮ DCF ಅವ್ರಿಗೆ ಒಂದು ಕ್ವಶನನ್ನು ಮಾಡ್ತಾರೆ. ಆ್ಯಕ್ಚುಲಿ ಆ ಕ್ವಶನ್ ಕೇಳಿದಾಗ ಸೊ ನನಗೆ ಅನಿಸಿದೇನಪ್ಪ ಅಂತಂದರೆ, ನಮ್ಮ ಮೀಡಿಯಾಗಳಿಗೆ ತಲೆ ಇಲ್ವಾ ಅಂತ. ಯಾಕೆ ಅಂತಂದರೆ ನಾನು ನಿಮಗೆ ಒಂದು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಒಂದು ಅಡ್ಮಿನಿಸ್ಟ್ರೇಷನ್ ಲೆವೆಲ್ ಬಗ್ಗೆ ಹೇಳ್ತೀನಿ, ಸ್ವಲ್ಪ ಕೇಳಿಸ್ಕೊಂಬಿಡಿ ಸ್ನೇಹಿತರೆ. ಸೊ ಮೊದಲಾಗಿ ಬರ್ತಕ್ಕಂಥವ್ರು ಯಾರು ಅಂತಂದರೆ ಫಾರೆಸ್ಟ್ ಗಾರ್ಡ್ ಅಂತ ಬರ್ತಾರೆ. ಸೊ ಅವರ ಮೇಲೆ ಇರ್ತಕ್ಕಂಥವ್ರು ಯಾರು ಅಂತಂದರೆ ಡೆಪ್ಯೂಟಿ ರೇಂಜ್ ಫಾರೆಸ್ಟ್ ಆಫೀಸರ್ ಇರ್ತಾರೆ. ಸೊ ಅವರ ಆದಮೇಲೆ ರೇಂಜ್ ಫಾರೆಸ್ಟ್ ಆಫೀಸರ್ ಇರ್ತಾರೆ, ಅವರನ್ನು ನಾವು RFO ಅಂತ ಕರಿತೀವಿ. ಸೊ ಇವ್ರ ಮೇಲೆ ಇರ್ತಕ್ಕಂಥವ್ರು ಯಾರು ಅಂತಂದರೆ ACF. So ಇವರು ಅಸಿಸ್ಟೆಂಟ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಇದ್ದರೆ, ಸೊ ಇವ್ರ ಮೇಲೆ ಇರ್ತಕ್ಕಂಥವ್ರು ಯಾರು ಅಂತಂದರೆ ಡೆಪ್ಯೂಟಿ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಅಂತ. ಸೊ ಇವರ ಮೇಲೆ ಇರ್ತಕ್ಕಂಥವ್ರು ಯಾರು ಅಂತಂದರೆ ಚೀಫ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್. ಸ್ನೇಹಿತರೆ, ಇದು ಏನಪ್ಪ ಅಂತಂದರೆ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಒಂದು ಅಡ್ಮಿನಿಸ್ಟ್ರೇಷನ್ ಲೆವೆಲ್. ಇಲ್ಲಿ ACF ಯಾವ ಕೆಲಸ ಮಾಡಬೇಕು, DCF ಅವರು ಯಾವ ಕೆಲಸ ಮಾಡಬೇಕು, ಒಬ್ಬ ಫಾರೆಸ್ಟ್ ಗಾರ್ಡ್ ಯಾವ ಕೆಲಸ ಮಾಡಬೇಕು, DRFO ಯಾವ ಕೆಲಸ ಮಾಡಬೇಕು, RFO ಯಾವ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರವ್ರ ಕೆಲಸಗಳು ಅವರನ್ನು ನೋಡ್ಕೊಳ್ತಾ ಇರ್ತಾರೆ. ಆ ಒಂದು ವ್ಯಕ್ತಿ ಆನೆ ತಜ್ಞ ಆ ಒಂದು ಕೇಳಿದ ಪ್ರಶ್ನೆಗೆ ಸೊ 100% ಅದು ಯಾವ ರೀತಿಯ ಒಂದು ಚಾನ್ಸನ್ನು ನಮ್ಮ ಮೀಡಿಯಾಗಳು ಕ್ರಿಯೇಟ್ ಮಾಡ್ತಿದೆ. ಆ ಒಂದು ಅದಕ್ಕೆ ಟೈಟಲ್ ಬೇರೆ ಏನಪ್ಪ ಅಂತಂದರೆ ಇವರು ಕೇಳಿದ ಪ್ರಶ್ನೆಗೆ ತಬ್ಬಿಬ್ಬಾದ ಅಂತ. ಅಡ್ಮಿನಿಸ್ಟ್ರೇಷನ್ ಲೆವೆಲಲ್ಲಿ ಫಸ್ಟು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಆಯ್ತಾ ಸ್ನೇಹಿತರೆ. ಇಲ್ಲಿ ಒಬ್ಬ CCF ಆಗಿರ್ಬೋದು ಮತ್ತು DCF ಆಗಿರ್ಬೋದು, ಅವರು ಎನಿ ಟೈಮ್ ಒಂದು ಆನೆ ಕ್ಯಾಂಪಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡೋಕ್ಕಾಗುತ್ತಾ? ಸೊ ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಲೆವೆಲ್ ಅನ್ನೋದು ಇರುತ್ತೆ. ಒಬ್ಬ IAS officer ಯಾವ ಕೆಲಸ ಮಾಡಬೇಕು, ಒಬ್ಬ KAS officer ಯಾವ ಕೆಲಸ ಮಾಡಬೇಕು, ಫಸ್ಟ್ ಡಿವಿಷನ್ ಆಫೀಸರ್ ಯಾವ ಕೆಲಸ ಮಾಡಬೇಕು, ಸೆಕೆಂಡ್ ಡಿವಿಷನ್ ಆಫೀಸರ್ ಯಾವ ಕೆಲಸ ಮಾಡಬೇಕು, ಹಾಗೆ ಒಬ್ಬ ಗುಮಾಸ್ತ ಯಾವ ಕೆಲಸ ಮಾಡಬೇಕು ಅನ್ನೋದು ಇರುತ್ತೆ, ಆಯ್ತಾ. ಆ ಒಂದು ವ್ಯಕ್ತಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ನನಗೆ ನಿಜವಾಗ್ಲೂ ಕೋಪ ಬಂತು, ಏನು ಯಾವ ಥರ ಅಂತ. ಹೌದು, ಅಲ್ಲಾಗಿದ್ದು ಮಿಸ್ಟೇಕ್, 100% ಮಿಸ್ಟೇಕ್ ಆಗಿದೆ. ಹಾಗಂತ ಆ ಒಂದು ಮಿಸ್ಟೇಕನ್ನು ಅವರು ಸರಿ ಮಾಡ್ಕೊಳ್ತಾರೆ. ಅದು ಬಿಟ್ಟು ನಾವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ನ್ಯೂಸೆನ್ಸನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಅವಶ್ಯಕತೆ ಅನ್ನೋದು ಇರೋದಿಲ್ಲ. ಸೊ ಈಗ Kanjan ಮತ್ತು Dhananjaya ಈಗ ಪಕ್ಕ ಪಕ್ಕ ಬಿಟ್ಟರೆ ಅವ್ರು ಆರಾಮಾಗಿರ್ತಾರೆ. ಇಬ್ಬರು ಕೂಡ ಕ್ಯಾಂಪಲ್ಲಿ ಇರ್ತಿರ್ತಕ್ಕಂಥ ಆನೆಗಳ ಕ್ಯಾಂಪಲ್ಲಿ ಇದು ಕಾಮನ್ ಆಗಿರ್ತಕ್ಕಂಥ ಒಂದು ಸಿಚುವೇಶನ್. ನನಗೆ ಒಂದು ವಿಷಯ ಹೇಳ್ತೀನಿ, ಈ ಮೀಡಿಯಾದವ್ರಿಗೆ ಅಷ್ಟೊಂದು ಕನ್ಸರ್ನ್ ಇದ್ರೆ ನಮ್ಮ ಅರ್ಜುನ ಆ ಒಂದು ಕಾಡಾನೆ ವಿರುದ್ಧ ಫೈಟ್ ಮಾಡಬೇಕಾದ್ರೆ ಎಲ್ಲೋಗಿತ್ತು ಈ ಮೀಡಿಯಾ? ಹಾಗೆ ಇತ್ತೀಚೆಗೆ ಕರ್ನಾಟಕ ರಾಜ್ಯದಿಂದ 8 ಆನೆಗಳನ್ನ ಆಂಧ್ರ ಕೇಳ್ತಾ ಇದೆ. ಸೊ ಇದ್ರ ಬಗ್ಗೆ ಯಾವುದು ಕೂಡ ಯಾವ ಮೀಡಿಯಾ ಕೂಡ ಸೊ ಒಂದು ನ್ಯೂಸ್ ಮಾಡಲಿಲ್ಲ. ಸೊ ಈ ಒಂದು ವಿಷಯವನ್ನ ಇಷ್ಟು ದೊಡ್ಡದು ಮಾಡೋ ಅವಶ್ಯಕತೆ ಇರಲಿಲ್ಲ ಅಂತ ನನ್ನ ಅನಿಸಿಕೆ. ಹಾಗಾದ್ರೆ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.